ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತಾನಂತ ನಮಸ್ಕಾರಗಳು. ಮಾರ್ಘಳಿ ಮಾಸದ 7ನೇ ಶುಭ ದಿನವಾದ ಇಂದು ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರವನ್ನು ಅನುಸಂಧಾನ ಮಾಡಲು ನಿಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಕೀಶಕೀಶನ್ನೆಂಗುಂ ಮಾನೈಚಾತ್ತನ್ ಕಲಂದು ಪೇಶಿನ பேச்சரவம் கேட்டிலையோ பேய்ப்பெண்ணே காசும்பிறப்பும் கலகலப்ப கைபேர்த்து வாசனருங்குழல் ஆய்ச்சியர் மத்தினால் ஓசைப்படுத்த தைரரவம் கேட்டிலையோ நாயகப் பெண்பிள்ளாய் நாராயணன் மூர்த்தி கேசவனை பாடவும் நீ கேட்டே கிடத்தியோ தேசமுடையாய் திரவேலோர் ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಎಲ್ಲ ದೆಸೆಯೊಳು ಭಾರದ್ವಾಜ ಪಕ್ಷಿಗಳು ನೆರೆದುಲ್ಲಸದಿ ಕೀಶು ಕೀಶನ್ನು ತಿಹವಾ ನುಡಿಯ ಸಲ್ಲಲಿತದರ್ಥ ಕಿವಿಗೆಡೆಯವೇ ಎಲೆ ಹುಚ್ಚು ಹೆಣ್ಣೆ ಗೆಜ್ಜೆಯ ಶಬ್ದವು ಘಲ್ಲಘಲ್ಲನೆ ಮೊಸರ ಕೈಯೆತ್ತಿ ಕಡೆಯುತಿಹ ನಲ್ಲೆಯರು ಕೇಶವನ ಪಾಡುತಿಹುದನು ಕೇಳುತ್ತಿಲ್ಲಿ ನೀ ನಿದ್ರಿಪದೇ ಎಚ್ಚೆತ್ತು ಹರಿನಾಮಗೈದು ಕೃತಕೃತ್ಯಳಾಗು. ಹಿಂದಿನ ಪಾಶುರದಲ್ಲಿ ತಿಳಿಸಿದಂತೆ ಗೋದಾದೇವಿಯು ತನ್ನ ಸಖಿ ಗೋಪಿಯರನ್ನು ಒಬ್ಬೊಬ್ಬರನ್ನಾಗಿ ಎಬ್ಬಿಸುತ್ತಾ ಬರುತ್ತಿದ್ದಾಳೆ. ಇಲ್ಲಿ ಅವಳು ಶ್ರೀಕೃಷ್ಣನ ಧ್ಯಾನದಲ್ಲೇ ತಲ್ಲೀನಳಾಗಿ ಮಲಗಿರುವ ಸಖಿಯನ್ನು ಎಬ್ಬಿಸುತ್ತಿದ್ದಾಳೆ. ಈ ಪಾಶುರದಲ್ಲಿ ಗೋದಾದೇವಿ ಮತ್ತು ಅವಳ ಸಖಿಯ ನಡುವೆ ನಡೆಯುವ ಮಾತುಕತೆ, ಭಗವಂತನ ಧ್ಯಾನದ ಫಲ, ಅದರಿಂದ ಲಭಿಸುವ ಜ್ಞಾನ ಸಂಪತ್ತು ಹಾಗೂ ಅದನ್ನು ಇತರರಿಗೆ ತಿಳಿಸಿ ಅವರನ್ನೂ ಉದ್ಧರಿಸಬೇಕೆಂಬ ಭಾವ ಎಲ್ಲವೂ ಸೂಚಿತವಾಗಿದೆ. ಇಲ್ಲಿ ಎಬ್ಬಿಸಲ್ಪಡುವವಳು ಭಾಗವತ ಯೂತಕ್ಕೆ ನಾಯಕಿ ಪ್ರಾಯಳಾದ ಗೋಪಿಕೆ. ಭಾಗವತರಿಂದಲೇ ಪರಮಾತ್ಮನ ಮಹಿಮೆಯು ಗೋಚರವಾಗುವುದು. ಈ ಭಾಗವತ ಶೇಷತ್ವ ಜ್ಞಾನವನ್ನು ಹೊಂದಿದವಳನ್ನೇ ನಾಯಕ ಪೆಣ್ಬಿಳ್ಳಾಯ್ ಎಂದು ಸಂಬೋಧಿಸುತ್ತಿದ್ದಾಳೆ ಗೋದೆ. ಈ ಭಾಗವತ ಶೇಷತ್ವ, ಭಗವತ್ ಶೇಷತ್ವ ಹಾಗೂ ಭಾಗವತ ಶೇಷತ್ವ ಜ್ಞಾನವನ್ನು ಹೊಂದಿದವರ ಮುಖದಲ್ಲಿ ಹೊಸ ತೇಜಸ್ಸು ಉಂಟಾಗುತ್ತದೆ. ಇದನ್ನು ನಾವು ಶ್ರೀರಾಮಾಯಣದ ಸುಂದರಕಾಂಡದಲ್ಲಿ ಕಾಣಬಹುದು. ಸೀತಾದೇವಿಯನ್ನು ದರ್ಶನ ಮಾಡುವ ಮುನ್ನ ತನ್ನನ್ನು ದೂತೋಹಂ ಅದಾಗಿ ರಾಮದೂತನೆಂದು ಹೇಳಿಕೊಂಡ ಆಂಜನೇಯ ಸೀತಾದೇವಿಯ ಕಟಾಕ್ಷವಾದೊಡನೆ ದಾಸೋಹಂ ಕೌಸಲೇಂದ್ರಸ್ಯ ಎಂದು ಹೇಳಿಕೊಳ್ಳುತ್ತಾನೆ. ಅಂತೆಯೇ ಗೋದಾದೇವಿಯು ಭಾಗವತರೊಡನೆ ಕೂಡಿದ್ದು ಪರಮಾತ್ಮನನ್ನು ಸ್ತುತಿಸುವುದೇ ಪರಮ ಪುರುಷಾರ್ಥವೆಂದು ತಿಳಿಸಿ ಅವನಲ್ಲಿ ತಳ್ಳೀನಳಾದ ನಾಯಕಿ ಗೋಪಿಕಾ ಬಾಲಿಕೆಯನ್ನು ಈ ಪಾಶುರದಲ್ಲಿ ಎಬ್ಬಿಸ ಹೊರಟಿದ್ದಾಳೆ.
ಹೊರಗಿನಿಂದ ಗೋದಾದೇವಿ ಮತ್ತು ಒಳಗೆ ಮಲಗಿರುವ ಗೋಪಿಕೆಯ ನಡುವೆ ನಡೆಯುವ ಉಕ್ತಿ ಮತ್ತು ಪ್ರತ್ಯುಕ್ತಿಗಳು ಬಹಳ ಮನೋಹರವಾಗಿ ಹೀಗಿದೆ. ಗೋದಾದೇವಿ: ಬೆಳಗಾಯಿತೇಳಮ್ಮ. ಗೋಪಿ: ಬೆಳಗಾದುದಕ್ಕೆ ಗುರುತೇನು? ಗೋದಾದೇವಿ: ಕೀಶು ಕೀಶೆಂಡ್ರೆಂಗುಂ ಆನೈಚಾತ್ತನ್ ಕಲಂದು ಪೇಶಿನ ಪೇಚ್ಚರವಂ ಗೇಟ್ಟಿಲೆಯೋ? ಭಾರದ್ವಾಜ ಪಕ್ಷಿಗಳು ಕೀಚು ಕೀಚು ಶಬ್ದದಿಂದ ಕೂಗುತ್ತಿರುವುದು ಕೇಳುತ್ತಿಲ್ಲವೇ? ಗೋಪಿ: ಹಕ್ಕಿಯ ಶಬ್ದದಿಂದ ಏಳುವುದೇ? ಇಲ್ಲ, ಅವು ಯಾವಾಗಲೂ ಎಲ್ಲೆಲ್ಲಿಯೂ ಕೂಗುತ್ತಿರುತ್ತವೆ. ಗೋದಾದೇವಿ: ಪೇಯ್ಪೆಣ್ಣೆ, ಹುಚ್ಚಿ, ಇದೇನು ದೊಡ್ಡಸ್ತಿಕೆ? ಪರಮಾತ್ಮನಲ್ಲಿ ಪ್ರೇಮ ತಾಳಿದ ಮೇಲೂ ಈ ರೀತಿ ಮಲಗಿರುವುದು ಸರಿಯೇ? ಗೋಪಿ: ನಾನು ಹುಚ್ಚಿಯಾದರೆ ನಿಮಗೇನೂ ಕೊರತೆಯಿಲ್ಲವಷ್ಟೇ. ಪ್ರಾತಃ ಕಾಲವಾದುದಕ್ಕೆ ಬೇರೆ ಗುರುತಿದ್ದಲ್ಲಿ ತಿಳಿಸಿ. ಒಳಗಿದ್ದ ಗೋಪಿಯು ಇವರ ಕೂಗನ್ನು ನಿರ್ಲಕ್ಷಿಸಿ ಮಲಗುತ್ತಾಳೆ. ಗೋದಾದೇವಿ: ಕಾಶುಂಬಿರಪ್ಪುಂ ಕಲಹಲಪ್ಪ ಕೈಬೇರ್ತು ಮಾಶ ನರುಂಗುಳಲ್ ಆಯ್ಚಿಯರ್ ಮತ್ತಿನಾಲೋಷೆ ಪಡುತ್ತ ತೈರರವಂ ಗೆಟ್ಟಿಲೆಯೋ? ಅನೇಕ ಗೋಪಸ್ತ್ರೀಯರು ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ದು ಮೊಸರು ಕಡಿಯುತ್ತಾ ಅವರ ಕಂಠಾಭರಣವಾದ ಕಾಸಿನ ತಾಳಿಯು, ಬಳೆಗಳ ಶಬ್ದವು ಮತ್ತು ಶ್ರೀಕೃಷ್ಣನನ್ನು ಸ್ತುತಿ ಮಾಡುತ್ತಾ ತಾಳಬದ್ಧವಾಗಿ ಹಾಡುತ್ತಿರುವ ಸಂಕೀರ್ತನೆಯೂ ನಿನಗೆ ಕೇಳುತ್ತಿಲ್ಲವೇ? ಕೃಷ್ಣ ಪ್ರೇಮಿಯಾದ ನಿನಗೆ ಸಂಕೀರ್ತನದ ಸವಿಯಾದ ಶಬ್ದವೂ ಕಿವಿಯ ಮೇಲೆ ಬೀಳಲಿಲ್ಲವೇ? ಇಂತಹ ಮಂಗಳವಾದ ನಾದವು ಕೇಳಿಬರುತ್ತಿದ್ದರೂ ನೀನು ಮಲಗಿದ್ದೀಯ. ಏಳು ಸಖಿ. ಪ್ರಾತಸ್ಮರಾಮಿ ದಧಿಘೋಷ ವಿನೀತ ನಿದ್ರಂ ನಿದ್ರಾವಸಾನ ರಮಣೀಯ ಮುಖಾರವಿಂದಂ ಹೃದಯಾನವದ್ಯ ವಪುಷಂ ನಯನಾಭಿರಾಮಂ ಉನ್ನಿದ್ರ ಪದ್ಮನಯನಂ ನವನೀತ ಚೋರಂ. ಇದು ಕೃಷ್ಣಕರ್ಣಾಮೃತದ ಮಾತು. ಮತ್ತಿನಾಲ್ ಓಶೆಪಡುತ್ತ ತೈರರವಂ ಗೇಟ್ಟಿಲೆಯೋ. ಮೊಸರನ್ನು ಕಡೆಯುವ ಶಬ್ದಗಳು ದಿಕ್ಕುಗಳಲ್ಲೆಲ್ಲ ಪ್ರತಿಧ್ವನಿಸುತ್ತಿದೆ. ನಮ್ಮ ಪ್ರಾಪ್ಯ ವಸ್ತುವಾದ ಶ್ರೀಕೃಷ್ಣ ನಮ್ಮ ಮುಂದೆ ಹಾಜರಾಗಿ ನವನೀತಕ್ಕಾಗಿ ನಾಟ್ಯವಾಡುತ್ತಾ ಸಮಯ ನೋಡಿ ದೀಪವನ್ನು ಬಾಯಿಂದ ಊದಿ ಆರಿಸಿ ನವನೀತವನ್ನು ಕದ್ದು ಹೋಗುವಾಗ ನೀನು ಏಳದಿರುವುದು ಹೇಗೆ? ನವನೀತಕ್ಕಾಗಿ ನಾಟ್ಯವೆಂದರೆ ಅದು ಅತಿ ಮೃದುವೂ ಮೃಸಣವೂ ಆದುದು. ಇದು ಧೃತವಾದ ಅದಾಗಿ ಕರಗಿದ ಮುಮುಕ್ಷು ಚಿತ್ತಕ್ಕೆ ನಿದರ್ಶನ. ಅಂದರೆ ಮುಮುಕ್ಷುಗಳಾದ ಗೋಪಿಯರ ನವನೀತ ದಶಾಪನ್ನವಾದ ಹೃದಯವನ್ನು ಆ ಕ್ಷಣವೇ ಸ್ವೀಕರಿಸಿ ತನ್ನದನ್ನಾಗಿ ಮಾಡಿಕೊಳ್ಳುತ್ತಾನೆ ಶ್ರೀಕೃಷ್ಣ. ಮನಸ್ಸು ಅವನಲ್ಲಿ ಲೀನವಾಗುವುದೇ ಈ ಮೋಕ್ಷವೆಂಬುದು. ನಮ್ಮ ಮನಸ್ಸು ಈಶ್ವರನಿಗೆ ಸಮರ್ಪಣವಾಗುವುದರಲ್ಲಿ ಪ್ರಥಮ ಪ್ರವೃತ್ತಿ ಸರ್ವೇಶ್ವರನಾದ ಅವನದೇ ಆಗಿರುತ್ತದೆ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣನಾದ ನಾರಾಯಣನು ದಿವ್ಯಮಂಗಳ ವಿಗ್ರಹ ವಿಶಿಷ್ಟನು. ಇವನೇ ಪರದೈವ, ಇವನೇ ನಮ್ಮ ಶ್ರೀಕೃಷ್ಣ ಎನ್ನುತ್ತಾಳೆ ಗೋದಾದೇವಿ. ಶಾಸ್ತ್ರವೆಂಬ ಹಾಲಿಗೆ ಪ್ರೇಮವೆಂಬ ಹೆಪ್ಪು ಹಾಕಿ ಮೊಸರಾದಾಗ ಅದನ್ನು ಪ್ರಜ್ಞೆ ಎಂಬ ಕಡೆಗೋಲಿನಿಂದ ಕಡೆದು ಪ್ರಣವದಿಂದ ಮಥನ ಮಾಡಿದರೆ ಜ್ಞಾನ ಎಂಬ ಬೆಣ್ಣೆ ಹೊರಬರುತ್ತದೆ. ಇದರಂತೆಯೇ ಈಶ್ವರನು ಸುಖ ದುಃಖಗಳ ಪ್ರವಾಹದಲ್ಲಿ ಬಿದ್ದಿರುವ ಚೇತನರನ್ನು ಯಾದೃಚ್ಛಿಕ ಪ್ರಾಸಂಗಿಕಾದಿ ಮೂಲವಾದ ವ್ಯಾಜದಿಂದ ಮೇಲಕ್ಕೆತ್ತಿ ಇದರಿಂದಲೇ ಸ್ವಪ್ರಯೋಜನ ಸಿದ್ಧಿಸುವುದರಿಂದ ಸಂತೋಷಿಸುತ್ತಾನೆ. ನಮ್ಮ ಭಕ್ತಿಭಾವವು ಅವನಿಂದ ಅಂಗೀಕರಿಸಲ್ಪಡುತ್ತದೆ. ಶ್ರೀಮನ್ನಾರಾಯಣನ ಗುಣಗಳ ಶ್ರವಣವೇ ಕಿವಿಗೆ ಪರಮಾನಂದಕರ. ಇಂತಹ ಪರಮಾನಂದಾನುಭವವನ್ನು ಎಲ್ಲರೊಡನೆ ಕೂಡಿ ಅನುಭವಿಸುವುದೇ ಜೀವನ ಸಾರ್ಥಕ್ಯ ಅಲ್ಲವೇ? ಹಾಗಿದ್ದ ಮೇಲೆ ಇಂತಹ ಸಾರ್ಥಕ್ಯ ಅನುಭವವಾದ ಕೃಷ್ಣನನ್ನು ಪಡೆಯುವ ಸಲುವಾಗಿ ನೀ ಬರದೇ ಮಲಗಿರುವುದು ಸರಿಯೇ ಎಂದು ಹೇಳಿ ಬಾಗಿಲ ಸಂದಿಯಲ್ಲಿ ಇಣುಕಿ ನೋಡುತ್ತಾಳೆ. ಒಳಗೆ ಮಲಗಿದ್ದ ಗೋಪಿಯು ಇವರ ಮಾತಿಗೆ ಉತ್ತರವನ್ನು ಕೊಡದೆ ಹಾಗೆ ಸುಮ್ಮನಾಗುತ್ತಾಳೆ. ಇದನ್ನು ಕಂಡ ಗೋದಾದೇವಿ, ನಾಯಕ ಪೆಣ್ಬಿಳ್ಳಾಯ್ ನಾರಾಯಣನ್ ಮೂರ್ತಿ ಕೇಶವನೈಪ್ಪಾಡவும் ನೀ ಕೇಟ್ಟೇ ಗಿಡತ್ತೆಯೋ? ನಾರಾಯಣನ ಅವತಾರವಾಗಿ ನಮ್ಮೆಲ್ಲರ ಸ್ವಾಮಿಯಾದ ಶ್ರೀಕೃಷ್ಣನು ಕೇಶಿ ಎಂಬ ಅಸುರನನ್ನು ಕೊಂದು ಕೇಶವನಾದನು. ಈ ಮಾರ್ಗಶಿರ ಮಾಸಾದಿದೇವತೆಯಾಗಿ ಸರ್ವಕಾರಣಕರ್ತನಾದ ಕೇಶವನಾಮಕವನ್ನು ನಾವು ಸ್ತುತಿ ಮಾಡಿಕೊಂಡು ಬಂದಿರುವಾಗಲೂ ನೀನು ಎದ್ದು ಬರದೆ ಮಲಗಿದ್ದೀಯೋ? ನೀನು ನಮ್ಮೆಲ್ಲರ ನಾಯಕ ಪೆಣ್ಬಿಳ್ಳಾಯ್, ನಾಯಕಿಯಲ್ಲವೇ? ಅಂತಹ ನಾಯಕಿಯಾದ ನೀನೇ ಹೀಗೆ ಮಲಗಿದ್ದರೆ ಏನು ಚೆನ್ನ? ಹಾಗಾಗಿ ಈ ಕೂಡಲೇ ಎದ್ದು ಬಂದು ಮುಂದೆ ನಿಂತು ನಮ್ಮೆಲ್ಲರ ನಾಯಕತ್ವ ವಹಿಸಿ ಕೇಶವನನ್ನು ಸ್ತುತಿಸಿ ಭಗವತ್ ಕೈಂಕರ್ಯವನ್ನು ನಡೆಸು ಎಂದು ಹೇಳಿದೊಡನೆ ಇದನ್ನು ಕೇಳಿ ಮಲಗಿದ್ದ ಸಖಿಯು ಜಗ್ಗನೆದ್ದು ಹೊರಗೆ ಬರಲು ಸಿದ್ಧಳಾಗುತ್ತಾಳೆ. ಅವಳ ತೇಜೋಪುಂಜವಾದ ಮುಖಮುದ್ರೆಯನ್ನು ನೋಡಿ ಅವಳನ್ನು ಗೋದಾದೇವಿ ತೇಷಮುಡೆಯಾಯ್ ತಿರಾ, ತೇಜಸ್ವಿನಿಯೇ, ಬಾಗಿಲು ತೆಗೆ, ಹೊರಗೆ ಬಾ ಎಂದು ಕರೆಯುತ್ತಾಳೆ. ಆ ಸಖಿಯು ಕೃಷ್ಣಾನುಭವಕ್ಕಾಗಿ ಹಾತೊರೆಯುತ್ತಾ ತೇಜೋಮಯ ಮುಖಕಾಂತಿಯೊಡನೆ ಎದ್ದು ಬಂದು ಇವರೊಡಗೂಡುತ್ತಾಳೆ. ವಿಶೇಷಾರ್ಥ: ಈ ಪಾಶುರದಲ್ಲಿ ನಾಯಕ ಪೆಣ್ಬಿಳ್ಳಾಯ್ ಎಂದು ಸಂಬೋಧಿಸಿರುವುದು ಆಚಾರ್ಯ ಶ್ರೀ ರಾಮಾನುಜರನ್ನೇ.
ಆಚಾರ್ಯ ಪರಂಪರೆ ಎನ್ನುವ ರತ್ನದ ಹಾರದಲ್ಲಿ ನಡುನಾಯಕ ರತ್ನದಂತೆ ತೇಷಮುಡೆಯಾಯ್ ತೇಜಸ್ಸಿನಿಂದ ಜ್ವಲಿಸುತ್ತಿರುವವರು ಜಗದಾಚಾರ್ಯರಾದ ಶ್ರೀರಾಮಾನುಜರು. ಹಕ್ಕಿಗಳು ಕೀಶು ಕೀಶು ಎಂದು ಶಬ್ದಿಸುವಂತೆ ಜೀವಾತ್ಮನ ಕಿವಿಯಲ್ಲಿ ತಿರುಮಂತ್ರ, ದ್ವಯ ಹಾಗೂ ಚರಮಶ್ಲೋಕಗಳನ್ನು ಉಪದೇಶಿಸಿ ಹೃದಯದಲ್ಲಿ ನಾರಾಯಣ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಆ ಕೇಶವನ ಗುಣಗಾನ ಮಾಡಿದ ನಂತರವೂ ನೀ ಕೇಟ್ಟೇಗೆಡತ್ತೀಯೋ, ನೀನಿನ್ನೂ ಮಲಗಿಯೇ ಇರುವೆಯಲ್ಲ ಎಂದು ಈ ಆತ್ಮನು ಎಚ್ಚೆತ್ತುಕೊಳ್ಳುವಂತೆ ಮಾಡಿದವರು ಆಚಾರ್ಯ ಶ್ರೀರಾಮಾನುಜರು. ಅಂತಹ ಜಗದಾಚಾರ್ಯರ ಪಾದಾರವಿಂದಗಳಲ್ಲಿ ನಾವು ದಾಸೋಹಂ ರಾಮಾನುಜಸ್ಯ ಎಂದು ಶರಣು ಹೊಂದಿದರೆ ನಾರಾಯಣ ಮೂರ್ತಿಯಾದ ಭಗವಂತನ ಕೃಪೆಗೆ ಪಾತ್ರರಾಗುತ್ತೇವೆ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಲ್ಲಿ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜ ಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೆ ರಾಮಾನುಜಾಯ ನಮಃ.